Welcome back. ನಾವಿವತ್ತು ಟ್ರ್ಯಾಕ್ ಮಾಡ್ತಾ ಇದ್ದೀವಿ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸನ್ನು. ಏನಂತ ಹೇಳಿದ್ರೆ, ನೀವು ಮಾಡುವಂತಹ ಒಂದು ವಿಡಿಯೋ ಕಾಲ್ ಸೊ ಅದು ಹ್ಯಾಕ್ ಆಗುತ್ತೆ, ನಿಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅನ್ನುವಂಥದ್ರ ಬಗ್ಗೆ. ಸೊ ಸ್ವತಃ ಮೋಸ ಹೋದಂತಹ ಪ್ರೇಮಿ ಮಲ್ಲಿಕಾರ್ಜುನ್ ನಮ್ಮ ಜೊತೆ ಇದ್ದಾರೆ, ಮಾತಾಡ್ತೋಣ. ನಮಸ್ತೆ ಮಲ್ಲಿಕಾರ್ಜುನ್ ಅವ್ರಿಗೆ.
ಸರ್ ನಮಸ್ತೆ ರೇಮನ್ ಸರ್, ಹೇಗಿದ್ದೀರಾ?
ಸರ್ ಏನ್ ಹೇ ಗುಡ್ ಸರ್, ಗುಡ್ ಸರ್, ನೀವು ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀವಿ ಸರ್.
ಎಸ್ ಸರ್. ಸರ್ ಏನು ಸರ್ ಆಗಿದ್ದಿದ್ದು, ಹೇಗೆ ಆತ ನಿಮಗೆ ಹೇಗೆ ಕಾಂಟ್ಯಾಕ್ಟ್ ಮಾಡ್ದ, ಏನು ಹೇಳ್ದ ಆತ?
ಸರ್ ಏನಿಲ್ಲ, ನಾನು ಮತ್ತೆ ನನ್ನ ಕೊಲೀಗ್ ಒಬ್ರು, ನನ್ನ personals, so online video call ಇತ್ತು.
ಹ್ಞೂ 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 ಹ್ಞೂ
ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ವಿ, ಸ್ವಲ್ಪ ಪರ್ಸನಲ್ ಆಗಿತ್ತು.
ಓಕೆ ಓಕೆ
ಸೊ ಅದನ್ನ ಲೈವ್ ಆಗಿ ಹ್ಯಾಕ್ ಮಾಡ್ಬಿಟ್ಟಿದ್ದಾನೆ.
ಹಾಂ ಹಾಂ ಓಕೆ
ಲೈವ್ ಆಗಿ ಲೈವ್ ಆಗಿ ಹ್ಯಾಕ್ ಮಾಡಿ ಒಂದು ನಾವೊಂದು ಫೋರ್ಟಿ ಸಾರಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಮಾತಾಡಿದ್ವಿ ವಿಡಿಯೋ ಕಾಲ್ ಆನ್ಲೈನಲ್ಲಿ.
ಹ್ಞೂ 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 ಹ್ಞೂ
ಸೊ ಅದು ಮಾತಾಡಾಗಿ ನಾವು ಕಾಲ್ ಕಟ್ ಆಯಿತು.
ಹ್ಞೂ
ಕಾಲ್ ಕಟ್ ಆಗಿ ಒಂದು ಫೋರ್ ಮಿನಿಟ್ಸ್ ಆದಮೇಲೆ ವಿತ್ ವಿಡಿಯೋ ಕಳಿಸ್ಬಿಟ್ಟ
ಹ್ಞೂ ಹ್ಞೂ
ನನ್ನ ವಾಟ್ಸಪ್ಗೆ, ಸೇಮ್ ನಂಬರ್ಗೆ.
ಓಕೆ ಹ್ಞೂ ಹ್ಞೂ ಹ್ಞೂ
ವಿಡಿಯೋ ಕಾಲ್ಸ್ ಆದಮೇಲೆ ಮೆಸೇಜ್ ಹಾಕ್ದ ಒಂದು ಮೆಸೇಜ್ ಹಾಕಿ, ಈ ಥರ ನೀನು ಅಮೌಂಟ್ ಪೇ ಮಾಡಲಿಲ್ಲ ಅಂದರೆ ನಿಮ್ಮ ವಿಡಿಯೋನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ.
ಓಕೆ
ಅದು ನಾನು ರಿಪ್ಲೈ ಏನು ಕೊಡಲಿಲ್ಲ ಅದಕ್ಕೆ.
ಹಾಂ ಹಾಂ
ಮತ್ತೆ ಒಂದು five minutes five to ten minutes ಆಯಿತು, ಕಾಲ್ ಮಾಡ್ದ ಅದೇ ಸೇಮ್ ನಂಬರಿಂದಾನೆ.
ಹಾಂ ಹ್ಞೂ
ಸೇ ಕಾಲ್ ಮಾಡಿ ಹಿಂದಿಲಿ ಮಾತಾಡ್ದ ಅವನು.
ಹ್ಞೂ
ಹಿಂದಿಲಿ ಮಾತಾಡ್ಬಿಟ್ಟು, ನೀನು ನನಗೆ ಅಮೌಂಟ್ ಕೊಡಲಿಲ್ಲ ಅಂದರೆ ನೀನು ಮಾತಾಡಿ ನಿನ್ನ ಪರ್ಸನಲ್ ವೀಡಿಯೋಸ್ನೆಲ್ಲ ನಾನು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ತೀನಿ ಹಾಗೆ ಹೀಗೆ ಅಂತ ಬೆದರಿಸ್ದ.
ಹ್ಞೂ ಹ್ಞೂ ಓಕೆ ಹ್ಞೂ
ನಾನು ಎದುರ್ಕೊಳ್ಳೋಕೆ ಹೋಗ್ಲಿಲ್ಲ. ನಾನು ನೀನು ಏನಕ್ಕೆ ಸೋಷಿಯಲ್ ಮೀಡಿಯಾಗಾದ್ರೂ ಹಾಕೋ, ಏನಕ್ಕಾದ್ರೂ ಹಾಕೋ, ನಾನು ಯಾವುದೇ ರೀತಿ ಒಂದು ರೂಪಾಯಿ ದುಡ್ಡು ಕೊಡಲ್ಲ ನಿನಗೆ ಅಂತ ಹೇಳಿ ಫೋನ್ ಲೈನ್ ಕಟ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಫೋನ್ ಲೈನ್ ಕಟ್ ಮಾಡಿ ಆಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ನಾನು ಇಮಿಡಿಯೇಟ್ ಆಗಿ ಒಂದು ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಡ್ತಾ ಆನ್ಲೈನಲ್ಲಿ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಹಾಕ್ಬಿಟ್ಟೆ ನಾನು ಇಮಿಡಿಯೇಟ್ ಆಗಿ.
ಓಕೆ
ಸರ್ ಈ ಥರ ಹಿಂಗೆ ನಾನು ಆನ್ಲೈನಲ್ಲಿ ತೊಗೊಂಡು ಈ ಥರ ನನ್ನ ಮೊಬೈಲ್ ಹ್ಯಾಕ್ ಮಾಡಿದ್ದಾನೆ, ಸೊ ನನ್ನ ಪರ್ಸನಲ್ ಇದ್ದ ವಿಡಿಯೋನ ನನಗೆ ರಿಟರ್ನ್ ಕಳಿಸಿ ಅಮೌಂಟ್ಗೆ ಡಿಮ್ಯಾಂಡ್ ಮಾಡ್ತಿದ್ದಾನೆ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದೆ ಅವ್ರಿಗೆ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ಸೊ ಕಂಪ್ಲೇಂಟ್ ಮಾಡಿದ ತಕ್ಷಣ ಇಮಿಡಿಯೇಟ್ ರೆಸ್ಪಾಂಡ್ ಮಾಡಿದ್ರು ಸರ್.
ಹಾಂ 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 ಓಕೆ
ಇಮಿಡಿಯೇಟ್ ಆನ್ ಸೆಕೆಂಡೇ ರೆಸ್ಪಾಂಡ್ ಮಾಡಿದ್ರು. ಎಫ್ I R ಒಂದು ಕಾಪಿ ತೊಗೊಂಡ್ರು, ಮತ್ತೆ ನನಗೆ ಅದು ಕಂಪ್ಲೇಂಟ್ ಕಾಪಿನೂ ಕಳಿಸಿದ್ರು. ಸರ್ ನೀವು ಹೆದರ್ಕೊಂಬೇಡಿ, ಏನು ಆಗೋದಿಲ್ಲ, ಹೆದರ್ಕೊಳಕ್ ಹೋಗ್ಬೇಡಿ, ಆ ನಂಬರ್ ನಿಮಗೆ ಮಾಡಿರೋಂಥ ಅದು ಮೆಸೇಜಸ್ ಏನಾದ್ರು ಅಥವಾ ವಾಯ್ಸ್ ರೆಕಾರ್ಡ್ ಇದ್ರೆ ನನಗೆ ಕಳಿಸಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅವರು ಒಂದು ನಂಬರ್ ಕೊಟ್ಟು ವಾಟ್ಸಪ್ದು, ಆ ನಂಬರ್ಗೆ ಎಲ್ಲ ಸೆಂಡ್ ಮಾಡಿ ಅಂತ ಕಳಿಸಿದ್ರು ನನಗೆ.
ಸರಿ ಓಕೆ ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಇಮಿಡಿಯೇಟಾಗಿ ಅವ್ನ ನಂಬರು ಮತ್ತು ಅವ್ನು ಕಳ್ಸಿರೋಂಥ ಮೆಸೇಜಸ್ಸು ಎಲ್ಲ ಅವನಿಗೆ ಅವ್ರಿಗೆ ಸೈಬರ್ ಕ್ರೈಮ್ಗೆ ಫಾರ್ವರ್ಡ್ ಮಾಡಿದೆ.
ಹ್ಞೂ ಓಕೆ ಹ್ಞೂ
ಫಾರ್ವರ್ಡ್ ಮಾಡಿ ಆಗಾದ್ಮೇಲೆ ಮತ್ತೆ ಒಂದು ನಾಲ್ಕೈದು ಸರಿ ಮೆಸೇಜ್ ಮಾಡ್ದ ಅವನು ನನಗೆ ರಿಟರ್ನು.
ಹ್ಞೂ ಓಕೆ ಯಾವ ಯಾವುದು ಸರ್ ವಿಡಿಯೋ ಆ್ಯಪ್ ಮಾಡಿದ್ದು ನೀವು?
ಹಲೋ,
ವಿಡಿಯೋ ಕಾಲ್ ಮಾಡಿದ್ದು ಯಾವ ಆ್ಯಪಿಂದ?
ವಾಟ್ಸಪ್ಪಲ್ಲಿ ಸರ್, ವಾಟ್ಸಪ್ಪಲ್ಲಿ ವಾಟ್ಸಪ್ಪಲ್ಲೇ.
ವಾಟ್ಸಪ್ಪಲ್ಲೇ. ಓಕೆ, ಅವನೇನಾದರೂ ನಿಮಗೆ ಗೊತ್ತಿರೋನು ಅಂತ ಅನ್ಸುತ್ತಾ ಸರ್? ಏನಾದರೂ ನಿಮಗೆ ಗೊತ್ತಿದ್ದವನು ಈ ಥರದ್ದು ಏನಾದರೂ ನಿಮ್ಮ ನಂಬರ್ ಇಟ್ಕೊಂಡು ಆ ಥರದ್ದು ಏನಾದ್ರು ಮಾಡ್ದ ಅಂತ?
ಇಲ್ಲ ಸರ್,
ಇಲ್ಲ, ಹೆಂಗಾಗಿದೆ ಅಂತಲೇ ಗೊತ್ತಿಲ್ಲ ನಿಮಗೆ.
ಇಲ್ಲ ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಇಲ್ಲ ಸರ್, ಇಲ್ಲ. ಅದು ಲೈವಲ್ಲೇ ಇತ್ತು. ಈಗ ನಾವು ನೀವು ಹೆಂಗೆ ವಿಡಿಯೋ ಕಾಲ್ ಮಾತಾಡ್ತೀವಿ.
ಓಕೆ, ಅದಾದಮೇಲೆ ಮತ್ತೇನಾದರೂ ಮಾಡಿದ್ನ ಸರ್ ಫೋನು ಮತ್ತೇನಾದ್ರು ಫೋನ್ ಮಾಡಿದ್ನ ಅವನು?
ಇಲ್ಲ ಸರ್, ಇಲ್ಲ ಇಲ್ಲ ನಾನು ಕಂಪ್ಲೇಂಟ್ ಮಾಡಿ ಕಂಪ್ಲೇಂಟ್ ನಂಬರ್ ಎಲ್ಲ ಕೊಟ್ಟರು ನನಗೆ ಸೈಬರ್ ಕ್ರೈಮಲ್ಲಿ.
ಮೆಸೇಜು? ಹಾಂ, ಓಕೆ.
ಅವ್ರು ಹೇಳಿದ್ರು ನನಗೆ ಎರಡು ಇನ್ಸ್ಟ್ರಕ್ಷನ್ ಕೊಟ್ಟರು ಅವರು, ಸರ್ ನೀವು ಅದನ್ನ ಬ್ಲಾಕ್ ಮಾಡಿ ಮತ್ತೆ ಅವ್ನ ನಂಬರ್ನ ಎಲ್ಲ ಬ್ಲಾಕ್ ಮಾಡಿಬಿಡಿ ನೀವು, ಅದರಿಂದ ನಿಮ್ಗೆ ಯಾವುದೇ ರೀತಿಯ ಹೆದರ್ಕೊಳಕ್ ಹೋಗ್ಬೇಡಿ, ನಾವು ಇದ್ದೀವಿ ಅಂತ ಹೇಳಿ ಧೈರ್ಯ ತುಂಬಿದ್ರು ಅವರು.
ಹಾಂ, ಹ್ಞೂ ಹ್ಞೂ ಓಕೆ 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 ಸರಿ.
ಈಗ ವಾಟ್ಸಪ್ ಕಾಲಲ್ಲಿ ವಿಡಿಯೋ ಕಾಲ್ ಮಾತಾಡೋದೇ ತುಂಬಾ ಡೇಂಜರ್ ಅನ್ಸ್ಬಿಟ್ಟಿದೆ ಸರ್. ಲೈವ್ ವಿಡಿಯೋ ಕಾಲ್ ಮಾತಾಡ ನಾವು ಫೇಸ್ ಟು ಫೇಸ್ ಮಾತಾಡ್ತೀವೋ ಅದೇ ತರ ಡೈರೆಕ್ಟ್ ಆಗಿ ಹ್ಯಾಕ್ ಮಾಡ್ಬಿಟ್ಟಿರ್ತಾರೆ ಡೈರೆಕ್ಟ್ ಆಗಿ.
ಹ್ಞೂ okay okay yes sir, yes sir.
ಅದು ಬೇರೆ ಯಾವ್ದೋ ವಿಡಿಯೋ ಬ್ಯಾಕ್ ಹಳೇದು ಅಥವಾ ಆಗ್ಲಿ ಅಥವಾ ಗ್ಯಾಲರಿ ಇರೋದಾಗ್ಲಿ ಹ್ಯಾಕ್ ಮಾಡ್ಬಿಟ್ಟು ಮಾಡ್ಲಿಲ್ಲ,
ಹಾಂ ಹಾಂ ಓಕೆ ಓಕೆ ರೈಟ್ ಸರ್.
Direct ಆಗಿ ಲೈವ್ ಆಗಲಿ ಮಾತಾಡ್ತಾ ಇದ್ವಲ್ಲ ಅದನ್ನೇ ಹ್ಯಾಕ್ ಮಾಡ್ಬಿಟ್ಟಿದ್ದಾನೆ ಅವನು ಲೈವ್ ಆಗಿ.
ಹ್ಞೂ ಓಕೆ ಸರಿ ಸರ್, ಎನಿವೇ ಹುಷಾರು.
ಹಾ.
Thank you ತಾವು ನನ್ನ ಜೊತೆ ಮಾತನಾಡಿದ್ರಿ. ಅಟ್ಲೀಸ್ಟ್ ನೀವು ಬೋಲ್ಡಾಗಿ ಮಾತನಾಡಿದಿರಿ, ಅಟ್ಲೀಸ್ಟ್ ಬೇರೆಯವ್ರಿಗಾದರೂ ಇದ್ರ ಬಗ್ಗೆ ಅರಿವಿರಲಿ ಅನ್ನುವಂಥದ್ರ ಬಗ್ಗೆ. Thank you sir, thank you so much ತಾವು ಮಾತಾಡಿದ್ರಿ. ಈಗ ನಮ್ಮ ಜೊತೆಗೆ ಸೈಬರ್ ಎಕ್ಸ್ಪರ್ಟ್ ಶುಭಮಂಗಳ ಅವರು ಜಾಯ್ನ್ ಆಗ್ತಾ ಇದ್ದಾರೆ, ಮಾತಾಡ್ತಾ ಹೋಗೋಣ. ಈ ಥರದ ಸಂದರ್ಭಗಳಲ್ಲಿ ಏನು ಮಾಡ್ಬೋದು, ನಿಜಕ್ಕೂ ಇದು ಸಾಧ್ಯ ಇದೆಯಾ ಅಥವಾ ಹೇಗೆ ಇದರಿಂದ ಸೇಫ್ ಗಾರ್ಡ್ ಮಾಡ್ಕೊಳ್ಳುವಂಥದ್ದು ಅಂತೇಳಿ. ನಮಸ್ತೆ ಮೇಡಮ್.
ನಮಸ್ತೆ ಹೇಮಾರವರೇ.
ಎಸ್ ಮೇಡಮ್, ಈ ಥರ ಲೈವ್ ವಿಡಿಯೋ ಕಾಲನ್ನೇ ರೆಕಾರ್ಡ್ ಮಾಡಿ ಒಂದು ಐದು ನಿಮಿಷದಲ್ಲೇ ವಾಪಸ್ ನನಗೆ ಕಳಿಸಿದ್ದ ಅಂತೇಳಿ ಈಗ ತಾನೇ ಒಬ್ಬರು ಮಲ್ಲಿಕಾರ್ಜುನ್ ಮಾತಾಡ್ತಾ ಇದ್ರು. ಆಗುತ್ತಾ ಮೇಡಮ್, ಇದು ಸಾಧ್ಯ ಇದೆಯಾ ಈ ಥರ ಹ್ಯಾಕ್ ಮಾಡಿ ಮಾಡುವಂಥದ್ದು ವಿಡಿಯೋ ಕಾಲ್ಗಳನ್ನು, ಅದು ವಾಟ್ಸ್ಆ್ಯಪ್ ಥ್ರೂ ಮಾಡುವಂಥದ್ದಾಗಲಿ ಇನ್ಸ್ಟಾಗ್ರಾಮ್ ಥ್ರೂ ಮಾಡುವಂಥದ್ದಾಗಲಿ ಸಾಧ್ಯ ಇದೆ ಅಂತ ಅನ್ಸುತ್ತೆ ಮೇಡಮ್? ಹೇಗಾಗುತ್ತಿದೆ ಹ್ಯಾಕಿಂಗ್ ಎಲ್ಲ?
ಖಂಡಿತವಾಗ್ಲೂ ಇದು ಸಾಧ್ಯ ಇದೆ. ಮತ್ತೆ ಇದು ಮೊದಲನೇ ಪ್ರಕರಣ ಅಲ್ಲ ರಿಪೋರ್ಟ್ ಆಗ್ತಾ ಇರುವಂತದ್ದು.
ಹ್ಞೂ
ಈ ರೀತಿಯಾದಂತಹ ಸಾಕಷ್ಟು ಪ್ರಕರಣಗಳು ಆಗ್ಲೇ ಕೇಸ್ ಆಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ರಿಜಿಸ್ಟರ್ ಆಗಿದೆ.
ಹ್ಞೂ ಹ್ಞೂ
ಸಾಕಷ್ಟು ಕಡೆ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇದೆ. ಯಾಕೆ ಅಂತಂದ್ರೆ ಮೊದಲನೇದಾಗಿ ನಾವು ಈಗ ನಮ್ಮನ್ನೊಟ್ಟಿಗೆ ಮಾತಾಡಿದಂತ ಮಲ್ಲಿಕಾರ್ಜುನ್ ಅವ್ರಿಗೆ ಅಪ್ರಿಶಿಯೇಟ್ ಮಾಡ್ಬೇಕು. ಯಾಕೆಂದ್ರೆ ತುಂಬಾ ಜನ ಮುಂದ್ ಬರಲ್ಲ. ಈ ತರ ಇನ್ಸಿಡೆಂಟ್ ನಡೆದಾಗ ಹೇಳ್ಕೊಳ್ದಿರ ಇರೋದೇ ಜಾಸ್ತಿ ಆಗತ್ತೆ ಮೊದಲನೇದಾಗಿ.
ನಿಜ ಮೇಡಮ್, ಹೌದು. ಹ್ಞೂ
ಎರಡನೇದು, ಈ ತರದ್ ಆಗತ್ತೆ ಅಂತ ಹೇಳಿದಾಗ ನಂಬದೇ ಇರೋರೇ ಜಾಸ್ತಿ ಇರ್ತಾರೆ.
ಹ್ಞೂ ಹೌದು.
But let me tell you, ಖಂಡಿತವಾಗ್ಲೂ ಇದು ಸಾಧ್ಯ.
ಹ್ಞೂ
ಏಕೆಂತಂದ್ರೆ ನಾವು ಉಪಯೋಗಿಸುವಂತಹ ಸ್ಮಾರ್ಟ್ ಫೋನ್ಗಳು ಏನಿದೆ ಅದರಲ್ಲಿ ಲೋಡ್ ಆಗುವಂತಹ ಯಾವುದೇ ರೀತಿಯಾದ ಅಪ್ಲಿಕೇಶನ್ಗಳಾಗಿರ್ಬಹುದು ಅಥವಾ ನಾವು ಯೂಸ್ ಮಾಡುವಂತಹ ಕನೆಕ್ಷನ್ಗಳಾಗಿರ್ಬೋದು, ಇದರೊಟ್ಟಿಗೆ ನಾವು ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಟ್ವಿಟರ್ಗಳಲ್ಲಿ ತುಂಬಾ ಜನನ ಫಾಲೋ ಮಾಡ್ತೀವಿ, ಫ್ರೆಂಡ್ಸ್ಗಳನ್ನ ಮಾಡ್ಕೊಳ್ತೀವಿ.
ಹ್ಞೂ ಹೌದು,
ಅವ್ರು ಎಷ್ಟು ಜನ ನಮಗೆ ಪರಿಚಯ ಇದ್ದಾರೆ, ಎಷ್ಟು ಫೇಕ್ ಅಕೌಂಟ್ಗಳು ಅದರಲ್ಲಿದೆ, ಯಾವ್ದು ನಮಗೆ ಗೊತ್ತಿದೆ ಗೊತ್ತಿಲ್ಲ, ಇದು ಯಾವ್ದ್ರ ಬಗ್ಗೆನೂ ನಾವು ಕೂಲಂಕುಷವಾಗಿ ಪರಿಶೀಲಿಸದೆ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇರ್ತೀವಿ, ಫಾಲೋ ಮಾಡ್ತಾ ಇರ್ತೀವಿ.
ಟ್ರೂ. ಹ್ಞೂ
ಅವರು ಕಳಿಸುವಂತ ಲಿಂಕ್ಗಳನ್ನ ಕ್ಲಿಕ್ ಮಾಡ್ತಾ ಇರ್ತೀವಿ, ಗ್ರೀಟಿಂಗ್ಸ್ ಕಳಿಸ್ತಾರೆ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ.
ಹ್ಞೂ ಕರೆಕ್ಟ್.
ಎಷ್ಟೋ ಸಲ ನಮ್ಗೆ ಗೊತ್ತಿಲ್ಲದೆ ಇರುವಂತಹ ಅಥವಾ ಗೊತ್ತಿರುವಂತಹವರೇ ಆಗ್ಲಿ ಒಂದು ವಿಡಿಯೋ ಕಳಿಸಿದಾಗ ಅದನ್ನ ಓಪನ್ ಮಾಡ್ತೀವಿ. ಬಟ್ ಆ ವಿಡಿಯೋ ಜೊತೆಗೆ ಬರುವಂತಹ ವೈರಸ್ಗಳು ಏನಿರುತ್ತೆ ಅಥವಾ ಅದ್ರ ಜೊತೆಗೆ ಇರುವಂತಹ ಬೇರೆ ಮಲೀಷಿಯಸ್ ಕಂಟೆಂಟ್ ಏನಿರುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ಫೋನ್ ಅನ್ನ ಹ್ಯಾಕ್ ಮಾಡ್ಬೇಕಾದ್ರೆ ಅದನ್ನ ನಾವು ಕೈಗೆ ತಗೊಳ್ಳೋದ್ ಬೇಕಾಗಿಲ್ಲ.
ಈ ರೀತಿಯಾದಂತಹ ಇಮೇಜ್ ಇಮೇಜ್ಗಳು, ವಿಡಿಯೋಗಳು, ಲಿಂಕ್ಗಳು ಇದನ್ನೆಲ್ಲ ಕಳಿಸಿ ಆ ಟ್ರೋಜನ್ ಅಥವಾ ಮಲಿಷಿಯಸ್ ಕಂಟೆಂಟ್ ಏನಿದೆ ಅದನ್ನ ಇನ್ಸರ್ಟ್ ಮಾಡ್ಬೋದು. ಆ ರೀತಿ ಮಾಡಿದಾಗ ಇಡೀ ನಮ್ಮ ಸ್ಮಾರ್ಟ್ ಫೋನ್ ಏನಿದೆ, ಅಂದ್ರೆ ನಮ್ಮ ಮೊಬೈಲ್ ಏನಿದೆ, ಅದರ ಆಕ್ಸೆಸ್ ಹ್ಯಾಕರ್ ಕೈಗೆ ಹೋಗುತ್ತೆ. ಅದು ವಾಟ್ಸ್ಆಪ್ ಕಾಲ್ ಒಂದೇ ಅಲ್ಲ, ಅದರಲ್ಲಿರುವಂತಹ ಸಾಕಷ್ಟು ಬೇರೆ ಪಿಕ್ಚರ್ಗಳಾಗಿರಬಹುದು, ಆಲ್ರೆಡಿ ರೆಕಾರ್ಡ್ ಆಗಿರುವಂತಹ ವಿಡಿಯೋಗಳಾಗಿರಬಹುದು, ಇಮೇಲು, ನಮ್ಮ ವಾಲೆಟ್ ಅಂದ್ರೆ ನಮ್ಮ ಪೇಟಿಎಂ, ಗೂಗಲ್ ಪೇ ಈ ತರದ್ ಇರುವಂತಹ ಪೇಮೆಂಟ್ ವಾಲೆಟ್ಗಳು, ಇದ್ರ ಎಲ್ಲ ಆಕ್ಸೆಸ್ ಕೂಡ ನಮ್ಗೆ ನಮ್ಮ ಹ್ಯಾಕರ್ಗಳಿಗೆ ಸಿಗುತ್ತೆ.
ಓಕೆ
ಹೀಗಿರ್ಬೇಕಾದ್ರೆ ಈ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದು, ಅದನ್ನ ತಿರುಗಿಸಿ ನಮಗೆ ಫೋನ್ ಮಾಡಿ ಹೇಳೋದು ಖಂಡಿತ ಸಾಧ್ಯ. ಮತ್ತೆ ಇದು ಒಂದೇ ಸತಿಗೆ ಮಾಡಿರಲ್ಲ, ಅವ್ರು ಖಂಡಿತವಾಗ್ಲೂ ಫಾಲೋ ಮಾಡಿರ್ತಾರೆ.
ಓಕೆ ಹ್ಞೂ ಹ್ಞೂ
ಈ ತರ ವಿಡಿಯೋಗಳು ಮಾಡ್ತಾ ಇದ್ದಾರೆ, ಇದರಿಂದ ಈ ತರದ ಕನೆಕ್ಷನ್ಗಳು ಹೋಗ್ತಾ ಇದೆ ಅನ್ನೋದನ್ನ ಮಾನಿಟರ್ ಮಾಡಿ ಒಂದ್ ಎರಡ್ ಸತಿ ಮಾನಿಟರ್ ಮಾಡಿ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಫೋನ್ ನಂಬರ್ಗಳಿರುತ್ತೆ ಅವ್ರ ಹತ್ರ, ಇಮೇಲ್ ಅಡ್ರೆಸ್ ಇರುತ್ತೆ, ವಾಟ್ಸ್ಆಪಿನ ನಂಬರ್ಗಳು ಕೂಡ ಇರುತ್ತೆ.
ಹ್ಞೂ
ಸೊ ಹಾಗಾಗಿ ಅವರು ನಿಮಗೆ ತಿರುಗಿಸಿ ಫೋನ್ ಮಾಡಬಹುದು ಅಥವಾ ಮೆಸೇಜ್ ಕೂಡ ಕಳಿಸಬಹುದು ಈ ತರದ್ದು.
ಹ್ಞೂ ಓಕೆ ಮೇಡಮ್, ಇದರಿಂದ ಹೇಗೆ ಮೇಡಮ್ ಸೇಫ್ ಗಾರ್ಡ್ ಮಾಡುವಂಥದ್ದು? ಈಗ ನಮ್ಮ ಮೊಬೈಲು ಅಥವಾ ನಮ್ಮ ಅಪ್ಲಿಕೇಶನ್ಸನ್ನ ಹೇಗೆ ಮೇಡಮ್ ಹಾಗಾದರೆ ಸೇಫ್ ಗಾರ್ಡ್ ಮಾಡೋದು? ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ನಾವು?
ಎಚ್ಚರಿಕೆಯಿಂದ ಇರಬೇಕು ಅಂತಂದ್ರೆ ಮೊದಲನೇದಾಗಿ ನಾವು ಯೋಚನೆ ಮಾಡ್ಬೇಕಾಗಿರೋದು ನಾವು ಕೊಡ್ತಾ ಇರುವಂತಹ ನಮ್ಮ ಸೆನ್ಸಿಟಿವ್ ಡೇಟಾಗಳು. ಎಷ್ಟೋ ಕಡೆ ನಾವು ನಮ್ಮ ಸೆನ್ಸಿಟಿವ್ ಡೇಟಾಗಳನ್ನ ಹಂಚ್ಕೊಳ್ತೀವಿ.
ಹ್ಞೂ
ನೀವೇ ನೋಡಿರ್ಬೋದು, ಫೇಸ್ಬುಕ್ ಅಲ್ಲಿ ಎಷ್ಟೋ ಕಡೆ ಕೇಳ್ತಾರೆ, ನಿಮಗೆ ಇದರ ಇನ್ಫಾರ್ಮೇಶನ್ ಬೇಕಾದ್ರೆ, ಅಂದ್ರೆ ಯಾವ್ದೋ ಒಂದು ವಿಷಯದ ಬಗ್ಗೆ ಹಾಕಿ ಇದರ ಇನ್ಫಾರ್ಮೇಶನ್ ಬೇಕಾದ್ರೆ ನಿಮ್ಮ ಫೋನ್ ನಂಬರ್ ಶೇರ್ ಮಾಡಿ, ವಾಟ್ಸ್ಆಪಿನ ನಂಬರ್ ಶೇರ್ ಮಾಡಿ, ಇಮೇಲ್ ಅಡ್ರೆಸ್ ಕೊಡಿ ಅಂತ ಹಾಕಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರು ಏನು ಎತ್ತ ಅಂತ ವಿಚಾರ ಮಾಡಿದ್ರೆ ಶೇರ್ ಮಾಡ್ತಾ ಇರ್ತೀವಿ.
ಕರೆಕ್ಟ್.
ಮತ್ತೆ ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ತೀವಿ ನಾವು.
ಹ್ಞೂ
ಅದು ಸೆಕ್ಯೂರ್ಡ್ ಅಪ್ಲಿಕೇಶನ್ ಅಂತ ನಾವೇನ್ ಚೆಕ್ ಮಾಡಲ್ಲ ಅಥವಾ ಯಾರ ಹತ್ರ ಆದ್ರೂ ಕೇಳೋದು ಇಲ್ಲ, ಡೌನ್ಲೋಡ್ ಮಾಡ್ಕೊಳ್ತೀವಿ.
ಹೌದು ಹೌದು ಹ್ಞೂ
ಯಾವ್ದೋ ಒಂದು ಲಿಂಕ್ ಅಂದ್ರೆ ವಿಡಿಯೋನೋ ಇಮೇಜೋ ಗೊತ್ತಿಲ್ಲದೆ ಇರೋರೋ ಅಥವಾ ಯಾವ್ದೋ ಒಂದು ಫೇಸ್ಬುಕ್ ಅಲ್ಲೋ ಲಿಂಕ್ಡ್ ಇನ್ ಅಲ್ಲೋ ಅಥವಾ ಟ್ವಿಟರ್ ಅಲ್ಲೋ ಎಲ್ಲೋ ನೋಡಿರ್ತೀವಿ. ಅದು ನೋಡೋ ಒಂದು ಕುತೂಹಲಕ್ಕೆ, ಅಂದ್ರೆ ಇದು ಬ್ರೇಕಿಂಗ್ ನ್ಯೂಸ್ ಅಂತ ನಿಮ್ ಭಾಷೆನಲ್ಲಿ ಹೇಳೋದಾದ್ರೆ ಇದೊಂದು ಬ್ರೇಕಿಂಗ್ ನ್ಯೂಸ್ ಅಂತ ಒಂದು ಲಿಂಕ್ ಹಾಕಿರ್ತಾರೆ ಇವತ್ತಿನ ಯಾವ್ದೋ ಒಂದು ಹಾಟ್ ಟಾಪಿಕ್ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಹಿಂದೆ ಮುಂದೆ ಯೋಚನೆ ಮಾಡಿದ್ರೆ ನಾವು ಕ್ಲಿಕ್ ಮಾಡ್ತೀವಿ.
ಹ್ಞೂ
ಅದು ಎಷ್ಟೋ ಸಲ ಏನಾಗುತ್ತೆ, ಏನು ವಿಡಿಯೋ ರನ್ನೇ ಆಗಲ್ಲ, ನೆಕ್ಸ್ಟ್ ಪೇಜಿಗೆ ಹೋಗಿದ ತಕ್ಷಣ ಎರರ್ ಅಂತ ತೋರಿಸುತ್ತೆ.
ಹ್ಞೂ ಹೌದು
ನಾವೇನ್ ಅನ್ಕೊಳ್ತೀವಿ, ಬಹುಶಃ ನಮ್ಮ ಇಂಟರ್ನೆಟ್ ನಲ್ಲಿ ಏನೋ ತೊಂದರೆ ಇರ್ಬೋದು ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತೀವಿ.
ಅಂತೀರ ನಿಜ.
ಬಟ್ ಆದ್ರಲ್ಲಿ ಆದ್ರೆ ಅದ್ರಲ್ಲಿ ಇರುವಂತಹ ವೈರಸ್ ಅಥವಾ
ಹ್ಞೂ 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 Yes madam. Okay ma'am, sorry, ನಿಮ್ಮ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತದೆ, ಬಹುಶಃ ಲೈನ್ ಕಟ್ ಆಯಿತು. ಎನಿವೆ thank you, ಸಾಕಷ್ಟು ಡೀಟೇಲ್ಸನ್ನು ಕೊಟ್ವಿ. ಸೊ ಹಾಗಾಗಿ ನೀವು ಖಂಡಿತವಾಗ್ಲೂ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಿಮ್ಮ ಮೊಬೈಲ್ ಯಾವಾಗ ಬೇಕಾದರೂ ಹ್ಯಾಪ ಹ್ಯಾಕ್ ಆಗ್ಬೋದು. ಸೊ ಹಾಗಾಗಿ ಯಾರೋ ಏನೋ ಮೆಸೇಜ್ ಮಾಡ್ತಾರೆ, ಏನೋ ಒಂದು ಲಿಂಕ್ ಕಳಿಸ್ತಾರೆ ಅಂದ ತಕ್ಷಣ ದಯವಿಟ್ಟು ಕ್ಲಿಕ್ ಮಾಡಬೇಡಿ, ಅಥವಾ ಯಾವುದೋ ಒಂದು ಕೆಲಸಕ್ಕೆ ಬಾರದೇ ಇರೋ ಅಪ್ಲಿಕೇಶನ್ಸನ್ನೆಲ್ಲ ಡೌನ್ಲೋಡ್ ಮಾಡ್ಕೋಬೇಡಿ. ಡೌನ್ಲೋಡ್ ಏನಾದರೂ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ನಿಮ್ಮ ಲೈಫ್ನ ರಿಸ್ಕಿಗೆ ಒಡ್ತಾ ಇದ್ದೀರಾ. ಸ್ವಲ್ಪ ಹುಷಾರಾಗಿರಿ. ಸ್ಮಾರ್ಟ್ಫೋನ್ ಎಷ್ಟು ಸ್ಮಾರ್ಟ್ ಆಗಿದೆಯೋ ನೀವೇನಾದರೂ ಅದಕ್ಕಿಂತ ಓವರ್ ಸ್ಮಾರ್ಟ್ ಆಗಿ ವರ್ಕ್ ಮಾಡೋದಕ್ಕೆ ಹೋದರೆ ಖಂಡಿತವಾಗ್ಲೂ ನಿಮ್ಮ ಜೀವನಕ್ಕೆ ಕುತ್ತು ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇದು ಇವತ್ತಿನ big breaking at seven P M. ನಾಳಿನ ಬಿಗ್ ಬ್ರೇಕಿಂಗ್ನಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ POWER TV, ಇದು ನಿಮ್ಮ ಶಕ್ತಿ.